ನಾನು ರೈತರ ವಿರೋಧಿ ಅಂತ ಮನೆ ಹೇಳ್ತಾರೆ. ಮೊನ್ನೆ ನಿನ್ನೆ ಸ್ಟೇಟ್ಮೆಂಟ್ ನೋಡಿದೆ, ಗೋಪಾಲಕೃಷ್ಣ ಬೇಳೂರು ರೈತರ ವಿರೋಧಿ, ನಾನು ರೈತರ ವಿರೋಧಿ ಅಂತ ಯಾರಾದ್ರೂ ಒಬ್ಬ ಬೇಡರ್ ಮಾಡಿ ತೋರಿಸ್ಬೇಕು. ರೈತರ ವಿರೋಧಿ ಗೋಪಾಲಕೃಷ್ಣ ಬೇಳೂರು, ಬಡವರ ವಿರೋಧಿ ಗೋಪಾಲಕೃಷ್ಣ ಬೇಳೂರು ಅಂತ ತೋರಿಸ್ಬೇಕು ನನಗೆ. ನಾನು ಹೇಳಿದ್ದೇನೆಂದ್ರೆ, ಎರಡು ಪಂಪ್ ಸೆಟ್ ಇಟ್ಕೊಳ್ಳುವಂತ ವ್ಯಕ್ತಿಗೆ ಒಂದು ಪಂಪ್ ಸೆಟ್ ಅವಕಾಶ ಕೊಡ್ರಪ್ಪ, ಇನ್ನೊಂದು ಪಂಪ್ ಸೆಟ್ ಒಂದ್ ಮನೆಗೆ ಎರಡು ಕೊಡಕ್ ಹೋಗೋಣ ಅಂತ ತೆಗೀರಿ ಅಂತ ಹೇಳಿದೆ. ತಪ್ಪನಪ್ಪ ಇದು? ಬೇರೆಯವ್ರಿಗೆ ಅವಕಾಶ ಸಿಗಬೇಕಲ್ಲ, ಇನ್ನೊಬ್ಬ ರೈತ ಹಾಳಾಗಿ ಹೋಗ್ತಾನಲ್ಲ. ಅವಾಗ ಅವ್ನು ಟಿ ಸಿ ಹೋದ್ರೆ ಹತ್ತು ದಿವಸ ಹಾಕಕ್ಕಾಗದೆ ಹೋದಾಗ ಆ ರೈತ ಹಾಳಾಗ್ತಾನೆ ಅಂತ ಹೇಳಿದ್ಬಿಟ್ರೆ ಯಾವ್ದೋ ಪೇಪರ್ ಬಂದ್ಬಿಟ್ಟಿದೆ, ರೈತರಿಗೆ ಒಂದು ರೈತರ ಬಗ್ಗೆ ಒಂದು ಕಾಳಜಿ ಇಲ್ಲ, ಇವನಿಗೆ ಏನು ಮಾಹಿತಿ ಇಲ್ಲ ಅಂತ ಹೇಳಿದ್ರೆ, ಏ ಹಾಲಪ್ಪ, ಇದೇ ನೀನು ನೀನು ಇವತ್ತು ಎಂ ಎಲ್ ಎ ಆದಂತ ಸಂದರ್ಭದಲ್ಲಿ ಒಂಬತ್ತು ಸಾವಿರ ಮುಳುಗಡೆ ರೈತರಿಗೆ ವಿಷ ಕೊಡಿಸಿದ ಪಾಪಿ ನೀನು, ನನ್ನ ಬಗ್ಗೆ ಮಾತಾಡ್ತೀಯ ನೀನು, ನಿನ್ನ ನಾಚಿಕೆ ಆಗುತ್ತೆ, ನಿನಗೆ ಮಾನ ಮರ್ಯಾದೆ ಇಲ್ಲ. ನೀನು ರಾಘವೇಂದ್ರ ದೊಡ್ಡ ಪಾಪಿಗಳು, ನೀವಿಬ್ಬರು ಸೇರ್ಕೊಂಡು ಒಂಬತ್ತು ಸಾವಿರ ರೈತರಿಗೆ ಅನ್ಯಾಯ ಮಾಡಿರೋ ಮದಣ್ಣರಿಗೆ ಗೊತ್ತಿದೆ ಇವತ್ತು. ಇವತ್ತು ನಾವು ಇವತ್ತು ಮಧುಣ್ಣ ಇವತ್ತು ಇವತ್ತು ಏನು ಅವ್ರು ಮಂತ್ರಿಗಳಾದ ನಂತರ ನಮ್ಮ ಜಿಲ್ಲಾ ರಾಜ್ಯದ ನಮ್ಮ ಕಂದಾಯ ಸಚಿವರು, ಅರಣ್ಯ ಸಚಿವರು, ಎಲ್ಲ ಸಿ ಎಸ್ ಗಳನ್ನ ಕರ್ಕೊಂಡು ಅದರ ಬಗ್ಗೆ ಚರ್ಚೆ ಮಾಡಿ ಮುಂದಿನ ದಿನದಲ್ಲಿ ಏನಾಗಬೇಕನ್ನೋದು ಒಂಬತ್ತು ಹತ್ತು ಮೀಟಿಂಗ್ ಮಾಡಿರುವಂತದ್ದು. ಇವತ್ತು ಮೊನ್ನೆ ಏನೋ ಒಂದು ದಿವಸ ಪಾರ್ಲಿಮೆಂಟ್ ಹೋಗಿ ರಾಘವೇಂದ್ರ ಅವರು ಮಾತಾಡಿ, ನಾನೆಲ್ಲ ಹೀಗಾಗ್ಬಿಟ್ಟಿದೆ, ಮುಳುಗಡೆ ಸಂತ್ರಸ್ತರಿಗೆ ಅನ್ಯಾಯ ಆಗ್ಬಿಟ್ಟಿದೆ, ಅದು ಮಾಡ್ಬೇಕಂತ ಯಾರೋ ಮಂತ್ರಿ ಹತ್ರ ಪೋಸ್ಟ್ ಕೊಟ್ಕೊಂಡು ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಪೋಸ್ಟ್ ಕೊಟ್ಟಿದ್ದಲ್ಲ. ಒಂಬತ್ತು ಸಾವಿರ ಜನರ ಅರ್ಜಿ ವಜಾಗಕ್ಕೆ ಕಾರಣ ಇದೇ ರಾಘವೇಂದ್ರ, ಇದೇ ನಮ್ಮ ಈ ಹಾಲಪ್ಪ, ಇದೇ ಆರೋಗ್ಯ ಜ್ಞಾನೇಂದ್ರ. ಆ ರೂರಲ್ ಒಬ್ಬ ಎಂ ಎಲ್ ಎ ಆಗಿದ್ದ ಅವನು ಅವನು ಅಶೋಕ್ ನಾಯ್ಕ. ಇವರೇ ಪಾಪಿಗಳೆಲ್ಲ ಇಷ್ಟು ಅನ್ಯಾಯ ಮಾಡಿದ್ರು. ಇವರು ನನಗೆ ಪಾಠ ಹೇಳಕ್ ಬರ್ತಾರೆ, ಇವರು ನನಗೆ ಪಾಠ ಹೇಳಕ್ ಬರ್ತಾರೆ. ಅದು ಯಾವ್ದೋ ಪಾಪ ಜೈಲಿಗೆ ಹಾಕೋದು ಹೋಗಿ ಆಸ್ಪತ್ರೆಗೆ ಇಟ್ಟಿದ್ದಾರೆ ಯಾರು ಯಡಿಯೂರಪ್ಪ. ಇವ್ನು ಜೈಲಿಗೆ ಹೋಗಿ ಬೇಡಪ್ಪ ಅಂತೇಳಿ ಅವನ ಆಶೀರ್ವಾದದಿಂದ ಆಸ್ಪತ್ರೆ ಆರು ತಿಂಗಳಿದ್ದ. ಅಯ್ಯ ಭಾರಿ ಕಾಯಿಲೆ ಅಂತ ಏಡ್ಸ್ ಗೀಡ್ಸ್ ಬಂದಿದೆ ಅಂತ ಗೊತ್ತಿಲ್ಲ ಅವ್ನಿಗೆ, ಯಾವ್ಯಾವ ಕಾಯಿಲೆ ಅಂತ ಬಂದಿದ್ದಂತ ಹೇಳಿದ್ದ ಅವನು. ಅವ್ರು ಹೇಳಿದ್ದು ನನಗೆ ನೂರಾರು ಕಾಯಿಲೆ ಇದೆ ಯಡಿಯೂರಪ್ಪನೇ, ನನಗೆ ಆಸ್ಪತ್ರೆ ಸೇರಿಸಿ ಅಂತ ಅವ್ನು ಹೇಳಿದ್ದವನು. ಆದ್ರೆ ಅಲ್ಲಿ ಇಟ್ಕೊಂಡು ಯಾವ್ದೋ ಒಂದು ಕವನ ಬರ್ಕೊಂಡ್ಬಿಟ್ಟಾನೆ. ನಾನು ಓದಿ ಅಲ್ಲಿ ಟಿವಿ ಕೊಟ್ಟಿದ್ದಲ್ಲ, ಪುಸ್ತಕ ಓದಿ ಓದಿ ಒಂದಿಷ್ಟು ಕವನ ಇಟ್ಕೊಂಡ್ಬಿಟ್ಟಾನೆ ಕುವೆಂಪು ಅವರು. ಏನ್ ಹೃದಯ ಹೊಡಿತಾರೆ ಕುವೆಂಪು ಅವರು, ಅವ್ನು ಏನ್ ಕವನ ಕಲ್ತು ಬಿಟ್ಟಾರೆ, ಎಲ್ಲೋ ಒಂಥರ ಸಾಹಿತ್ಯ ಆಗ್ಬಿಟ್ಟಾರೆ ಅವರು. ಕನ್ನಡ ಸಾಹಿತ್ಯಕಾರ ಇಲಾಖೆ ಹೇಳ್ಬೇಕು, ಅವ್ನು ಯಾವ್ದೋ ಒಂದು ಪ್ರಶಸ್ತಿ ಕೊಡ್ರಿ ಮಾತ್ರ ಹೋಗಿ ಸದ್ಯಕ್ಕೆ ಅವನಿಗೆ. ಏನ್ ಕವಿ ಇವರು, ಭಾರಿ ಸಾಹಿತ್ಯ ಅಂದ್ರೆ ಇವ್ ನಮಗೆ ಬರಲ್ಲ ಅಂತ ಇವಾಗ ಹೇಳೋದು ಇವ. ಇವ ಮತ್ತೆ ಹೇಳ್ತಾನೆ, ಹಣ ಬಂದ ಕಾಲಕ್ಕೆ ಕರೆದು ಸಿರಿ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡುವಿರ ಅಂತ. ಯಾವ ದಾನ ಮಾಡಿ ನಾವು? ಎಲ್ಲಿ ದಾನ ಮಾಡಿ ತೋರ್ಸ್ರ? ಆ ಯಾವ ಅಲ್ಲಿ ಮನೆಗೆ ತಿರುಗಿ ಆ ಕಡೆ ಹೋಗ್ತಾನವ ಅಂತ ಪಾಪಿ ಇವರು. ಇವನು ದಾನ ಮಾಡ್ತಾನೆ, ಇವ್ನು ನಮ್ಮ ಕತೆ ಹೇಳ್ತಾನೆ, ನನಗೆ ವಿಚಾರ ಹೇಳ್ತಾನೆ, ನನಗೆ ಇವ್ರು ಪಾಠ ಹೇಳ್ಬೇಕಂತೆ.